ವಿಧಿಯ ಜಗವ ಹರಿಯು ವಿಧಿಯ ಜಗವ
ಏನೆಲ್ಲ ಇದೆ?
ಪರಿಗಿಸಲು ಬಳಿಕಲ್ಲಿ ಕಂಡನು ಸರಿದ ಕಲ್ಪದಿ ಪ್ರಳಯ ಹೊಂದಿದ ಧರೆಗಳೆಲ್ಲ ಹರಿಯು ಮಗುದಲಿ.
ಬ್ರಹ್ಮನ ಉದರವನ್ನೇ ಪ್ರವೇಶಿಸಿದ್ದೆ. ಆಳ ಎಷ್ಟುಂಟು, ನೀರ ಹೇಗೆ ಎನ್ನುವುದನ್ನು ತಿಳಿಯುವುದಕ್ಕಾಗಿ ಕಳೆದ ಕಲ್ಪದಲ್ಲಿ ಲಯ ಹೊಂದಿದಂತಹ ಸಕಲ ಮೇಧಿನಿ ಜೀವಜಾಲಗಳೊಂದಿಗೆ ಬಹಳ ವಿಜೃಂಭಣೆಯಿಂದಲೇ ಮೆರೆದಾಡುತ್ತಾ ಇದೆ ಎನ್ನುವ ಸತ್ಯವನ್ನು ಕಂಡೆನಲ್ಲ. ಹಾಗಾದರೆ ಜೀವಿಗಳು ಹೇಗಿದ್ದಾರೆ ಎನ್ನುವುದನ್ನು ತಿಳಿಯುವುದಕ್ಕಾಗಿ ಹತ್ತಿರ ಹೋಗಿ ನೋಡಿದ್ರೇನು, ಯಾವುದಕ್ಕೂ ಚೇತನವೇ ಇಲ್ಲ. ಚಲನೆ ಇಲ್ಲದೇ ಇರುವುದಕ್ಕೆ ಕಾರಣ ಇದೇ ಇರಬಹುದು. ಅರ್ಥ ಮಾಡಿಕೊಂಡೇ ಅನುಗುಣವಾದಂತಹ ಗುಣವನ್ನು ಇವುಗಳು ಹೊಂದಿದ್ದಾವೆ ಎನ್ನುವ ಹಾಗೆ. ಆದರೆ ಆಕರ್ಷಣೀಯವಾದಂತಹ ಬಣ್ಣ ಬಂಗಾರ, ಎಲ್ಲವೂ ಬಂಗಾರಮಯವಾಗಿದೆ ಎಂದಾದರೆ ಇವ ಸಣ್ಣವನಲ್ಲ ಎನ್ನುವುದು ಅರ್ಥವಾದ ಬಳಿಕ ಇಲ್ಲೇ ಯಾಕೆ ನಿಲ್ಲುವುದು? ಕಂಡದ್ದನ್ನು ಕಂಡ ಹಾಗೆ ಬಿತ್ತರಿಸುವುದಕ್ಕಾಗಿ ಹೊರಸಾರುವುದಕ್ಕಾಗಿ ಮೇಲೆ ಬಂದರೆ ಬಾಯಿ ಮುಚ್ಚಿದ್ದಾನಲ್ಲ ಬ್ರಹ್ಮ. ಯಾಕಂದ್ರೆ ಬಂದದ್ದು ಆ ದಾರಿಯ ಮೂಲಕವಾಗಿ, ಅಲ್ಲಿಂದಲೇ ಹೋಗೋಣ ಎನ್ನುವುದಕ್ಕಾಗಿ ಆ ಕಡೆಗೆ ಗಮನಿಸಿದ್ರೆ ಅದಿಲ್ಲ ಎಂದಾದ ಮೇಲೆ ಬೇರೊಂದು ದಾರಿಗಾಗಿ ಹುಡುಕಾಟವನ್ನು ನಡೆಸಿದೆ. ದೈಹಿಕವಾಗಿ ನವದ್ವಾರಗಳು, ಯಾವುದೇ ದಾರಿ ನನಗೆ ಸಿಗದೇ ಹೋಯಿತ. ಯಾಕೆ ಸಿಗಲಿಲ್ಲ? ಬೆಳಕಿದ್ದಂತಹ ಬ್ರಹ್ಮನ ಉದರ ಕತ್ತಲೇ ಆವರಿಸಿದಲ್ಲ ಈ ಕಾಲದಲ್ಲಿ. ಅಂತ್ಯರಹಿತನೇ ಬ್ರಹ್ಮ, ಅಥವಾ ಈ ಸಂದರ್ಭದಲ್ಲಿ ನನಗೆ ಸಿಗದೇ ಹೋಯಿತೆ ಹೋಯಿತೆ ಎನ್ನುವಾಗ ಇಲ್ಲೊಂದು ಬೆಳಕು ತೋರುತ್ತಾ ಇದೆ. ಹೊರಗಿರುವ ಜಲಪ್ರಪಂಚಕ್ಕೂ ಬ್ರಹ್ಮನ ಉದರಕ್ಕೂ ಒಂದು ಆಳವಾದ ದಾರಿ ಇದೆ. ನೋಡಿದರೆ ಅಧೋಮುಖವಾಗಿಯೇ ಇರುವಂತಹ ದ್ವಾರ. ಈ ದಾರಿ ಯಾಕೆ ತೆರೆದಿಟ್ಟ? ಬಹುಶಃ ಈ ದಾರಿಯಲ್ಲಿ ಬರುವರೆ ಹಿಂಜರಿತಾನೆ ಹರಿ ಎನ್ನುವ ಭ್ರಮೆ ಬ್ರಹ್ಮನಿಗೆ. ಮಾನ ಅಪಮಾನ ಸಮಾನ ಎನಗೆ, ಸಾಗೋಣ ಹೊರಗೆ.